ಮುಸಲ್ಮಾನರೇ, ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿ ಬಯಸ್ತೇನೆ, ನಾವು ಪ್ರೊಸೆಷನ್ ಅಂತಂದ್ರೆ Petrol ಬಾಂಬ್ ಹಾಕ್ತೀರಿ, ಕಲ್ಲು ಬಿಸಾಡ್ತೀರಿ, ತಳವಾರ ತೋರಿಸ್ತೀರಲ್ವಾ? ನ್ಯೂಕ್ಲಿಯರ್ ಬಾಂಬ್ ಅನ್ನ ಮಾಡಿರುವಂತ ಹಿಂದೂಗಳಿಗೆ ಈ ಗುಜರಿ ಟಾಂಗದವ್ರು ಮಾಡುವಂತ Petrol ಬಾಂಬ್ ಮಾಡಕ್ ಬರಲ್ವಾ? ಬ್ಯಾಲಿಸ್ಟಿಕ್ ಮಿಸೈಲ್ ಮಾಡಿರುವಂತ ಹಿಂದೂಗಳಿಗೆ ಕಲ್ಲು ಬಿಸಾಡಕ್ ಬರಲ್ಲ ಅಂತ ತಿಳ್ಕೊಂಡಿದ್ದೀರಾ? ಎಲ್ಲ ಹಿಂದೂಗಳು ಒಂದಾಗಿರ್ಬೇಕು, ನಾವೆಲ್ಲ ಬಂಧು ಅನ್ನೋ ಭಾವನೆಯನ್ನ ಮೂಡಿಸ್ಬೇಕು. ಇಲ್ಲ ಅಂತಂದ್ರೆ ಈ Petrol ಹಾಕೋ ಬಾಂಬ್ ಹಾಕುವಂತವ್ರು, ಕಲ್ಲು ಬಿಸಾಡುವಂತವರಿಂದ ಮುಂದಿಂದ ಮುಂದಿನ ದಿನಗಳಲ್ಲಿ ಇಡೀ Hindu ಧರ್ಮಕ್ಕೆ ಅಪಾಯ ಎದುರಾಗುತ್ತೆ. ನೀವು Hindu ಅಂತ ಹಣೆಯಲ್ಲಿ ತಿಲಕ ಇಟ್ಕೊಂಡಿದ್ರೆ, ನೀವು Hindu ಅಂತಂದ್ರೆ ನಿಮಗೆ ಮೇಲೆ ಕಲ್ಲು ಬೀಳುತ್ತದೆ, Petrol ಬಾಂಬ್ ಬೀಳುತ್ತೆ.
ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಗಣೇಶ ಹಬ್ಬ ಮುಗೀತು, ಆದರೆ ಗಣೇಶೋತ್ಸವದ ಸಂಭ್ರಮ ಮಾತ್ರ ಇನ್ನೂ ನಿಂತಿಲ್ಲ. ಈ ಮಂತ್ ಪೂರ್ತಿ ಅದು ಇದ್ದೇ ಇರುತ್ತೆ. ಸುಮಾರು ಕಡೆಗಳಲ್ಲಿ ಇನ್ನೂ ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ, ಮೆರವಣಿಗೆ ಮಾಡ್ತಾ ಇದ್ದಾರೆ. ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಆ ಮೆರವಣಿಗೆಗಳಲ್ಲಾದಂತಹ ಕೆಲವೊಂದು ಅಹಿತಕರ ಘಟನೆಗಳು ಕೂಡ ನಮ್ಮ ಕಣ್ಮುಂದೆ ಇದೆ. ಇಷ್ಟಕ್ಕೆಲ್ಲ ಯಾರು ಹೊಣೆ, ಯಾರು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು ಒಂದ್ ಕಡೆ ಇರಲಿ, ಅದರ ಜೊತೆಗೆ ಈ ಗಣೇಶೋತ್ಸವದ ಹೆಸರಲ್ಲಿ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ರಾಜಕೀಯ ನಡೀತಾ ಇದೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಇದನ್ನ ರಾಜಕೀಯವಾಗಿ ಬಳಸ್ಕೊಂಡು ಕೆಲವು ನಾಯಕರು ಕೊಡುವಂತಹ ಹೇಳಿಕೆಗಳು ಸಾಕಷ್ಟು ಕಾಂಟ್ರವರ್ಸಿಯನ್ನ ಕ್ರಿಯೇಟ್ ಮಾಡ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೌದು, ಈ ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ಅನ್ಯ ಕೋಮಿನವರು ಕಲ್ಲು ತೂರಾಟವನ್ನ ಮಾಡಿದ್ರು. ಅದಕ್ಕೆ ಈ ಕಡೆ ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಇದ್ದವರು ಕೂಡ ಕೆಲವರು ರಿಯಾಕ್ಟ್ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಒಬ್ರೋ ಇಬ್ರೋ ಮಾಡಿದ ಈ ಕೆಲಸಕ್ಕೆ ಇಡೀ ಸಮುದಾಯವನ್ನೇ ಟಾರ್ಗೆಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಯಾಕಂದ್ರೆ ಈ ಹಿಂದೆ ಈ ಥರದ ಒಂದು ಅನೇಕ ಘಟನೆಗಳು ನಡೆದಿದ್ರು ಕೂಡ ಇದರಿಂದ ಆದಂತಹ ಎಫೆಕ್ಟ್ ಏನು ಅನ್ನೋದನ್ನು ಕೂಡ ನಾವು ನೋಡಿದ್ದೀವಿ. ಅಂದ್ರೆ ಇಲ್ಲಿ ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡಿ ರಾಜಕೀಯ ನಾಯಕರು ಕೊಡುವಂತಹ ಹೇಳಿಕೆಗಳಿಗೆ ಯಾರು ಬಲಿಯಾಗ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಒಂದ್ ರೀತಿ ಸಮಾಜದಲ್ಲಿ ಕೋಮು ಸಂಘರ್ಷಕ್ಕೆ ಇದು ಕೂಡ ಕಾರಣ ಆಗುತ್ತೆ. ಆ ಥರದ ಕೆಲವೊಂದು ಉದಾಹರಣೆಗಳನ್ನ ನಾವೀಗಾಗಲೇ ಸಾಕಷ್ಟು ನೋಡಿದೀವಿ. ಸೊ ಮುಂದೇನೂ ಕೂಡ ಅಂಥದ್ನೇ ನೋಡ್ಬೇಕಾ? ಈ ಹಿಂದೆ ಆದಂತಹ ಕೆಲವೊಂದು ಘಟನೆಗಳಿಂದ ಇನ್ನೂ ಯಾಕೆ ಪಾಠ ಕಲ್ತಿಲ್ಲ? ಸರ್ಕಾರ ಆಗಿರ್ಬೋದು, ಬಿಜೆಪಿ ನಾಯಕರಾಗಿರ್ಬೋದು, Congress ನಾಯಕರೇ ಆಗಿರ್ಬೋದು, ಇಲ್ಲಿ ಪಕ್ಷ ಅಂತ ಅಲ್ಲ, ಆದ್ರೆ ರಾಜಕೀಯವಾಗಿ ಇದನ್ನ ಬಳಸ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಹಾಗೆ ಸಮಾಜದಲ್ಲಿ ಎಲ್ಲರ ಮುಂದೆ ಮೈಕ್ ಹಿಡ್ಕೊಂಡು ರಾಜಾರೋಷವಾಗಿ ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡಿ ಮಾತನಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೂಡ ಇಲ್ಲಿ ಉದ್ಭವ ಆಗುತ್ತೆ ಈ ಪ್ರಶ್ನೆ. ಈಗ ಈ ಮಾತು ಹೇಳೋದಕ್ಕೆ ಕಾರಣ, Pratap Simha ಅವರು ಇತ್ತೀಚೆಗೆ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಸೌಂಡ್ ಮಾಡ್ತಾ ಇದ್ದಾರೆ. ಬಿಜೆಪಿ ನಾಯಕರ ಬಗ್ಗೆನೇ ಕೆಲವೊಂದು ಹೇಳಿಕೆಗಳನ್ನ ಕೊಟ್ಟಿದ್ರು, ಹಾಗೆ Congress ನಾಯಕರ ಮೇಲೂ ಕೂಡ ವಾಗ್ದಾಳಿಯನ್ನ ಮಾಡ್ತಾ ಇರ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ಗಣೇಶೋತ್ಸವದ ಸಂದರ್ಭದಲ್ಲಿ ಅವರು ಕೊಡ್ತಾ ಇರುವಂಥ ಮುಸ್ಲಿಂ ವಿರೋಧಿ ಹೇಳಿಕೆಗಳು ನಿಜಕ್ಕೂ ಸಮಾಜದಲ್ಲಿ ಒಂದು ರೀತಿ ಬೇರೆ ರೀತಿಯಾದಂಥ ಒಂದು ಮೆಸೇಜನ್ನು ಕೊಡೋ ಲಕ್ಷಣಗಳು ಕಾಣಿಸ್ತಾ ಇದೆ. ಸೊ ಈ ವಿಡಿಯೋ ನೋಡ್ಕೊಂಡು ಬನ್ನಿ. ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಗಣೇಶೋತ್ಸವ ಆಚರಣೆ, ಸ್ವಾತಂತ್ರ್ಯ ಸಂಗ್ರಾಮದ ನಂತರದಲ್ಲಿ ಶುರುವಾದಂತಹ ಈ ಗಣೇಶೋತ್ಸವ ಅವಾಗ ಹೇಗಾಯ್ತು? ಯಾಕೆಂದ್ರೆ ಆಗ ಸ್ವಾತಂತ್ರ್ಯ ಸಂಗ್ರಾಮ ಆದ್ಮೇಲೆ ಸ್ವಾತಂತ್ರ್ಯ ಹೋರಾಟಕ್ಕೆ ಜನರನ್ನ ಒಟ್ಟಿಗೆ ಸೇರಿಸಿ ಒಂದು ಹೋರಾಟದ ಹಾದಿಯನ್ನ ರೂಪಿಸೋದಕ್ಕೂ ಕೂಡ ಈ ಗಣೇಶೋತ್ಸವ ಅನ್ನೋದು ಹೆಲ್ಪ್ ಆಯ್ತು. ಬಾಲಗಂಗಾಧರನಾಥ ತಿಲಕ್ ಅವರು ಈ ಥರದೊಂದು ಆಚರಣೆಯನ್ನ ಜಾರಿಗೆ ತಂದ್ರು. ಆಗ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಅನ್ನೋ ಹೆಸರಲ್ಲಿ ಗಣೇಶೋತ್ಸವ ಶುರುವಾಯಿತು. ಆದ್ರೆ ಈಗ ಹಿಂದೂಗಳ ರಕ್ಷಣೆಗಾಗಿ ಗಣೇಶೋತ್ಸವದ ಆಚರಣೆ ಮಾಡಬೇಕಾಗಿದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಕೆಲವೊಂದು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಈ ಹೇಳಿಕೆಗಳನ್ನ ಒಂದ್ಸಲ ಕೇಳ್ಕೊಂಡು ಬನ್ನಿ, ನಿಮ್ಗೆ ಏನ್ ಅನ್ಸುತ್ತೆ? ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳ ಬಗ್ಗೆ ಕೂಡ ನಾನು ಮಾತನಾಡ್ತೀನಿ. ಈ ವಿಡಿಯೋ ನೋಡ್ಕೊಂಡು ಬನ್ನಿ.
ಈಗ ನಾನು ಮಾತಾಡ್ಲಿಕ್ಕೆ ಬಯಸ್ತೇನೆ. ನಾವು ಪ್ರೊಸೆಷನ್ ಅಂತಂದ್ರೆ Petrol ಬಾಂಬ್ ಹಾಕ್ತೀರಿ, ಕಲ್ಲು ಬಿಸಾಡ್ತೀರಿ, ತಳವಾರ ತೋರಿಸ್ತೀರಲ್ವಾ? ಮುಸಲ್ಮಾನರೇ, ನಾನು ನಿಮಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ನ್ಯೂಕ್ಲಿಯರ್ ಬಾಂಬ್ ಅನ್ನ ಮಾಡಿರುವಂತ ಹಿಂದೂಗಳಿಗೆ ಈ ಗುಜರಿ ಟಾಂಗದವ್ರು ಮಾಡುವಂತ Petrol ಬಾಂಬ್ ಮಾಡಕ್ ಬರಲ್ವಾ? ಖಂಡಾಂತರ ಕ್ಷಿಪಣಿಗಳು ಬ್ಯಾಲಿಸ್ಟಿಕ್ ಮಿಸೈಲ್ ಮಾಡಿರುವಂತ ಹಿಂದೂಗಳಿಗೆ ಕಲ್ಲು ಬಿಸಾಡಕ್ ಬರಲ್ಲ ಅಂತ ತಿಳ್ಕೊಂಡಿದ್ದೀರಾ? ಇವತ್ತು ಚಂದ್ರನ ಸೌತ್ ಪೋಲಿಗೆ ಜಗತ್ತಿನ ಯಾವ ದೇಶನೂ ಕೂಡ ತನ್ನ ನೌಕೆನ ಲ್ಯಾಂಡ್ ಮಾಡ್ಲಿಕ್ಕಾಗಿಲ್ಲ. ಸೌತ್ ಪೋಲ್ ಸೌತ್ ಮೇಲೆ ನಮ್ಮ Chandra ಚಂದ್ರಯಾನ ಏನಿದೆ, ನಮ್ಮ ನೌಕೆನ ಲ್ಯಾಂಡ್ ಮಾಡಿ ಚಂದ್ರನ ಮೇಲೆ ಹೋಗಿ ಲ್ಯಾಂಡ್ ಮಾಡಿದವರಿಗೆ ನಿಮ್ಮ ತಲೆ ಮೇಲೆ ಬೀಳುವಂತಹ Petrol ಬಾಂಬ್ ಮತ್ತು ಕಲ್ಲುಗಳನ್ನ ನಮ್ ಕೈಲಿ ಮಾಡಕ್ಕಾಗಲ್ಲ ಅಂತ ಭಾವಿಸ್ಬೇಡಿ. ಈ ಟಾಂಗಗಳು, ಗುಜರಿಗಳು ಆ ಮಾಡೋ ಕೆಲಸನ ನಮಗೆ ಕ್ಷಣ ಮಾತ್ರದಲ್ಲಿ ಮಾಡ್ಲಿಕ್ಕೆ ಬರುತ್ತೆ. ಆದ್ರೆ ನಾವು ಮಾನವತೆಯ ಮನುಕುಲದ ಉದ್ಧಾರಕ್ಕೋಸ್ಕರ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಹೊರತು ಕಲ್ಲು ಬಿಸಾಡೋ ಕೆಲಸ ಮಾಡಲ್ಲ. ಅದಕ್ಕೆ ನಾನು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀನಿ, ಎಲ್ಲ ಹಿಂದೂಗಳು ಒಂದಾಗಿರ್ಬೇಕು. ಬಾಲಗಂಗಾಧರ ತಿಲಕರು ಎಂಟು ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಈ ಗಣೇಶೋತ್ಸವನ ಯಾಕೆ ಪ್ರಾರಂಭ ಮಾಡಿದ್ರು ಗೊತ್ತಾ ನಿಮಗೆ? ಅವತ್ತು ಬ್ರಿಟಿಷರು ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಆದ ನಂತರ ಬ್ರಿಟಿಷರು ಯಾರು ಕೂಡ ಶಸ್ತ್ರಾಸ್ತ್ರಗಳನ್ನ ಅಸ್ತ್ರಗಳನ್ನ ಹಿಡಿಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಭಾರತೀಯರಿಗೆ ಒಂದು ಕಟ್ಟಾಜ್ಞೆಯನ್ನು ಹೊರಡಿಸಿದ್ರು. ಹಾಗಾಗಿ ಬಾಲಗಂಗಾಧರ ತಿಲಕರು ಜನರನ್ನ ಒಟ್ಟಿಗೆ ಸೇರಿಸಬೇಕು ಅಂತ ಹೇಳಿ ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಗಣೇಶೋತ್ಸವನ ಪ್ರಾರಂಭ ಮಾಡಿದ್ರು. ಗಣೇಶೋತ್ಸವದಲ್ಲಿ ನಾಟಕಗಳನ್ನು ಶುರು ಮಾಡಿದ್ರು, ಪ್ರಾಸನಗಳನ್ನು ಮಾಡಿದ್ರು, ಸ್ಕಿಟ್ಗಳನ್ನು ಮಾಡಿದ್ರು. ಆ ಮುಖಾಂತರವಾಗಿ ಸ್ವಾತಂತ್ರ್ಯ ಚಳುವಳಿಗೆ ಮೋಟಿವೇಟ್ ಮಾಡುವಂತ ಕೆಲಸವನ್ನ ಮಾಡಿದ್ರು ಈ ಗಣೇಶೋತ್ಸವದ ಮುಖಾಂತರವಾಗಿ. ಶಿವಾಜಿ ಜಯಂತಿನ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಮಾಡಿದ್ರು. ಬಂಧುಗಳೇ, ಇವತ್ತು ನಾವು ಗಣೇಶೋತ್ಸವನ ಹೊತ್ತು ಸ್ವಾತಂತ್ರ್ಯಕ್ಕೋಸ್ಕರವಾಗಿ ದೇಶದ ಜನರನ್ನ ಒಂದು ಮಾಡ್ಲಿಕ್ಕೋಸ್ಕರ ಮಾಡುದು. ಇವತ್ತು ಗಣೇಶೋತ್ಸವನ್ನ ಹಿಂದೂಗಳ ರಕ್ಷಣೆಗೋಸ್ಕರ, ಈ ಜಾತೀಯತೆ ಹೋಗಿ ಹಿಂದೂಗಳೆಲ್ಲ ನಾವೆಲ್ಲ ಒಂದು. ನಮ್ಮ RSS ಸಿದ್ಧಾಂತ ಅಂತ ಏನಿದೆ, ನಾವೆಲ್ಲ Hindu, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅನ್ನೋ ಭಾವನೆಯನ್ನ ಮೂಡಿಸ್ಬೇಕು. ಇಲ್ಲ ಅಂತಂದ್ರೆ ಈ Petrol ಹಾಕೋ ಬಾಂಬ್ ಹಾಕುವಂತವ್ರು, ಕಲ್ಲು ಬಿಸಾಡುವಂತವರಿಂದ ಮುಂದಿಂದ ಮುಂದಿನ ದಿನಗಳಲ್ಲಿ ಇಡೀ Hindu ಧರ್ಮಕ್ಕೆ ಅಪಾಯ ಎದುರಾಗುತ್ತೆ. ಅದಕ್ಕೋಸ್ಕರವಾಗಿ ಈ ಗಣೇಶೋತ್ಸವ ಅನ್ನೋದು ಹಿಂದೂಗಳಲ್ಲಿ ನಾವೆಲ್ಲ ಒಂದು ಅನ್ನೋ ಭಾವನೆಯನ್ನು ಮೂಡಿಸೋದಕ್ಕೋಸ್ಕರ ಈ ಗಣೇಶ ಪ್ರಶಸ್ತಿಯನ್ನು ಮಾಡಬೇಕಾಗಿದೆ. ಬಂಧುಗಳೇ, Bangladesh ದಲ್ಲಿ ಏನಾಯ್ತು ಅಂತ ನೋಡಿದ್ರೆ, ಅಲ್ಲಿ ಯಾರು ಗೌಡ ಇದ್ದಾನ, ಲಿಂಗಾಯತ ಇದ್ದಾನ, ಎಸ್ ಸಿ ಇದಾನ, ಎಸ್ ಟಿ ಇದಾನ ಅಂತ ಹೇಳಿ ಹೋಗಿ ದೇವಸ್ಥಾನಕ್ಕೆ ಬೆಂಕಿ ಕೊಡ್ಲಿಲ್ಲ, ಮನೆಗೆ ಬೆಂಕಿ ಕೊಡ್ಲಿಲ್ಲ. ಅವನೊಬ್ಬ Hindu ಅನ್ನೋ ಕಾರಣಕ್ಕೆ ಮನೆಯಲ್ಲಿ ಬೆಂಕಿ ಕೊಟ್ಟರು, ಅವರಿಗೆ ದೇವಸ್ಥಾನಕ್ಕೆ ಬೆಂಕಿ ಹಾಕಿದ್ರು. ನಾಳೆ ಬೆಳಗ್ಗೆ ನಿಮ್ ಜಾತಿ ನೋಡಲ್ಲ, ನೀವು Hindu ಅಂತ ಹಣೆಯಲ್ಲಿ ತಿಲಕ ಇಟ್ಕೊಂಡಿದ್ರೆ, ನೀವು Hindu ಅಂತಂದ್ರೆ ನಿಮಗೆ ಮೇಲೆ ಕಲ್ಲು ಬೀಳುತ್ತದೆ, Petrol ಬಾಂಬ್ ಬೀಳುತ್ತೆ. ಅದಕ್ಕೋಸ್ಕರ ನಿಮ್ ಮುಂದಾದ್ರೂ ನಾವು ಜಾತಿ ಭಾವನೆನ ಬಿಟ್ಟು ನಾವು ಹಿಂದೂಗಳ ಬದುಕೋಣ, ಒಗ್ಗಟ್ಟಿನಿಂದ ಬದುಕೋಣ. ಹಾಗೆ ಒಗ್ಗಟ್ಟಿನಿಂದ ಬದುಕಿದ್ರೆ ನಮ್ಮನ್ನ ಟಚ್ ಮಾಡ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಜಗತ್ತಿನ ಯಾವ ಶಕ್ತಿ ಸಾಧ್ಯ ಇಲ್ಲ. ಒಂದು ಇಸ್ರೇಲ್ ಇಂದ ಪಾಠ ಕಲ್ತ್ಕೊಳ್ಳಿ ನಿಮ್ಗೆ ಯಂಗ್ಸ್ಟರ್ಸ್ ಇದ್ರೆ. ಮೊನ್ನೆ ಪೇಜರ್ ಪೇಜರ್ ನ ಹೆಂಗ್ ಬ್ಲಾಸ್ಟ್ ಮಾಡಿದ್ರು ಅಂತ ನೋಡಿದ್ರಲ್ವಾ? ಇಸ್ರೇಲಿಸ್ ಅಂತ ಟ್ಯಾಲೆಂಟೆಡ್ ಇದ್ದಾರೆ. ಆ ರೀತಿ ನಮ್ಮ ಹಿಂದೂಗಳಿಗೆ ಶಕ್ತಿ ಇದೆ. ಜಗತ್ತಿನ ಸಾಫ್ಟ್ವೇರ್ ಇಂಡಸ್ಟ್ರಿನ ರೂಲ್ ಮಾಡೋರು ನಾವು, ಅಮೆರಿಕದ ರೂಲ್ ಮಾಡೋರು ನಾವು. ನಾವು ಗುಜರಿ ಸೋಡಾ ಬಾಟ್ಲು ಮಾಡ್ತಾ ಇಲ್ಲ.
ಸೊ ನೋಡಿದ್ರಲ್ವಾ Pratap Simha ಅವರು ಯಾವ ರೀತಿಯಾಗಿ ಮುಸ್ಲಿಂ ಸಮುದಾಯವನ್ನ ಟಾರ್ಗೆಟ್ ಮಾಡ್ಕೊಂಡು ಮಾತಾಡಿದ್ದಾರೆ ಅಂತ. ಹಾಗೆ ಇನ್ನೊಂದು ಮಾತನ್ನು ಈ ಹಿಂದೆ ಅಂದ್ರೆ ಕಳೆದ ಒಂದು ವಾರದಿಂದ ಈ ತರದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಗಣೇಶೋತ್ಸವವನ್ನ ವ್ಯವಸ್ಥಿತವಾಗಿ ಮುಗಿಸೋ ಪ್ಲಾನ್ ನಡೆದಿದೆ. ಮುಸ್ಲಿಮರೇ ಹಿಂದೂಗಳನ್ನ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ, ಹಿಂದೂಗಳಿಗೆ ಆಕ್ರಮಣ ಬರೋದಿಲ್ಲ ಅಂತ ಕೂಡ ಅನ್ಕೋಬೇಡಿ. ನೀವಿನ್ನೂ Chandra ನ ಆರಾಧನೆ ಮಾಡ್ತಾ ಇದ್ದೀರಾ, ನಾವು Chandra ನ ಮೇಲೇನೆ ಹೋಗಿ ಬಂದಿದ್ದೀವಿ, ನೆನಪಿರ್ಲಿ. ಹಿಂದೂಗಳ ಕೈಗೆ ಕಲ್ಲು ಬಂದ್ರೆ ಮುಸ್ಲಿಮರೇ ನಿಮ್ಗೆ ಉಳಿಗಾಲ ಇರೋದಿಲ್ಲ, ನೀವು ಹದ್ದು ಬಸ್ನಲ್ಲಿ ಇರಿ ಅಂತ Pratap Simha ಅವರು ಎಚ್ಚರಿಕೆಯ ಮಾತುಗಳನ್ನ ಕೂಡ ಆಡಿದ್ದಾರೆ. ಅಂದ್ರೆ ಈ ಗಣೇಶೋ ಈ ಹಿಂದೆ ಕೂಡ ಮಾತಾಡಿದ್ರು, ಇಲ್ಲ ಅಂತಲ್ಲ, ಆದ್ರೆ ಈ ಗಣೇಶೋತ್ಸವ ಈ ಮೆರವಣಿಗೆ ಸಂದರ್ಭದಲ್ಲಿ ಈ ಥರದ ಒಂದು ಎಚ್ಚರಿಕೆಯ ಮಾತುಗಳು ಅವರಿಂದ ಜಾಸ್ತಿ ಕೇಳಿ ಬರ್ತಾ ಇದೆ. ಸೊ ಕಾರಣಗಳು ಕೂಡ ಇದ್ದೇ ಇದೆ, ನಿಮ್ಗೂ ಗೊತ್ತಿದೆ. ಕಲ್ಲು ತೂರಾಟ ನಡೆದಿದೆ ನಮ್ಮ ರಾಜ್ಯದ ಅನೇಕ ಕಡೆಗಳಲ್ಲಿ. ಗಣೇಶ ವಿಸರ್ಜನೆ ಮಾಡೋ ಟೈಮ್ನಲ್ಲಿ ಮೆರವಣಿಗೆ ಮಾಡ್ತಾ ಇರೋರ್ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ. ನಿಮಗೆ ಮಂಡ್ಯದ Nagamangala ದಾದಂಥ ಘಟನೆ ಕೂಡ ಇಲ್ಲಿ ನೆನಪಾಗಬಹುದು. Petrol ಬಾಂಬ್ ಎಸೆದ್ರು, ಅಂಗಡಿಗಳಿಗೆ ಬೆಂಕಿ ಹಚ್ಚಿದ್ರು. ಇದರಲ್ಲಿ ಕೇವಲ ಮುಸ್ಲಿಮರ ಪಾತ್ರ ಮಾತ್ರ ಇತ್ತು ಅಂತಲ್ಲ, ಹಿಂದೂಗಳ ಮೇಲೂ ಕೂಡ ಕಂಪ್ಲೇಂಟ್ ಆಯಿತು, ಕೆಲವರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಸೊ ಸರ್ಕಾರದ ಮೇಲೇನೆ ಒಂದು ರೀತಿ ಅಸಮಾಧಾನ ವ್ಯಕ್ತವಾಯಿತು. ಯಾಕೆಂದ್ರೆ ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದವ್ರ ಮೇಲೆ ಯಾಕೆ ನೀವು ಆಕ್ಷನ್ ತಗೊಂಡ್ರಿ, ಅದು ಇದು ಅಂತೆಲ್ಲ ಆಯಿತು. ಸೊ ಸರ್ಕಾರ ಕೂಡ ಇದ್ರ ಬಗ್ಗೆ ಒಂದು ರೀತಿ ಸ್ಟ್ರಿಕ್ಟ್ ಆಗಿ ಯೋಚನೆ ಮಾಡಬೇಕಾಗುತ್ತೆ, ತನಿಖೆ ಮಾಡಬೇಕಾಗುತ್ತೆ, ತಪ್ಪಿತಸ್ಥರು ಯಾರು ಅವರಿಗಷ್ಟೇ ಶಿಕ್ಷೆ ಕೊಡಬೇಕಾಗತ್ತೆ. ಈ ವಿಚಾರದಲ್ಲಿ ವಿವಾದ ಮಾತ್ರ ಇನ್ನೂ ತಣ್ಣಗಾಗಿಲ್ಲ.
ಆದ್ರೆ ಹಿಂದೂಗಳನ್ನ ನೀವು ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ಇನ್ಮುಂದೆ ಗಣಪತಿ ಉತ್ಸವದಲ್ಲಿ ಮೆರವಣಿಗೆಗಳಾಗಿರ್ಬೋದು, ಶೋಭಾಯಾತ್ರೆಗಳಾಗಿರ್ಬೋದು, ನಿಮ್ಮನ್ನ ನೀವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನೀವು ಕಲ್ಲು ಹಿಡ್ಕೊಳ್ಳಿ, ತಲ್ವಾರ್ ಇಟ್ಕೊಳ್ಳಿ, Petrol ಬಾಂಬ್ ಇಟ್ಕೊಳ್ಳಿ, ಏನು ಹಿಂದೂಗಳಿಗೆ Petrol ಬಾಂಬ್ ಹಾಕೋದಕ್ಕೆ ಬರೋದಿಲ್ವಾ, ಈ ಥರದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ಇದು ಸಮಾಜದ ಮೇಲೆ ಯಾವ ರೀತಿ ಎಫೆಕ್ಟ್ ಬೀರುತ್ತೆ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಬೇಕಾಗತ್ತೆ. ಒಂದ್ ರೀತಿ ಸಮಾಜದಲ್ಲಿ ಸ್ವಾಸ್ಥ್ಯ ಹಾಳು ಮಾಡೋ ಚಟುವಟಿಕೆಗಳು ನಡೆಯೋದಕ್ಕೂ ಕೂಡ ಇದು ಈ ಥರದ ಒಂದು ಮಾತುಗಳು ಪ್ರೇರಣೆಯನ್ನ ಕೊಡುತ್ತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಹಿಂದೂಗಳು ಒಗ್ಗಟ್ಟಾಗಬೇಕು, Hindutva ಉಳಿಬೇಕು, ಇದೆಲ್ಲವೂ ಸರಿ. ಆದ್ರೆ ಈ ಎಥಿಕ್ಸ್ನ ಹಿಂದೆ, ಈ ಉದ್ದೇಶದ ಹಿಂದೆ ನಾವು ಕೊಡುವಂಥ ಹೇಳಿಕೆಗಳು ಯಾವ ರೀತಿಯಾಗಿ ಜನರಿಗೆ ತಲುಪುತ್ತೆ, ಅದನ್ನ ಅವ್ರು ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಬೇರೆ ಬೇರೆ ದೇಶದಲ್ಲಾದಂಥ ಉದಾಹರಣೆಗಳನ್ನ ಕೊಡಬಹುದು, ಇಲ್ಲ ಅಂತಿಲ್ಲ. ಹಿಂದೂಗಳ ಮೇಲೆ ಸಾಕಷ್ಟು ರೀತಿಯ ಆಕ್ರಮಣ ಆಗಿರ್ಬೋದು, ಅವ್ರ ಮೇಲೆ ದೌರ್ಜನ್ಯಗಳಾಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇದೆ. ಆದ್ರೆ ಹಿಂದೂಗಳ ರಕ್ಷಣೆ ಅನ್ನುವಂಥ ಹೆಸರಲ್ಲಿ ಇನ್ನೊಂದು ಸಮುದಾಯವನ್ನ ಟಾರ್ಗೆಟ್ ಮಾಡಿ ಇಡೀ ಸಮುದಾಯದ ಮೇಲೆ ಗೂಬೆ ಕೂರಿಸೋದು ಕೂಡ ತಪ್ಪಾಗತ್ತೆ. ಅದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಯಾಕೆಂದ್ರೆ ಭಾರತ ವೈವಿಧ್ಯತೆಯ ದೇಶ, ಎಲ್ಲ ಜಾತಿ ಧರ್ಮದವರು ಕೂಡ ಇದ್ದಾರೆ. ಇಲ್ಲಿ ಕೇವಲ ಹಿಂದೂಗಳು ಮಾತ್ರ ಒಗ್ಗಟ್ಟಾಗಬೇಕು ಅಂತಲ್ಲ, ನಮ್ಮ ದೇಶ, ನಮ್ಮ ದೇಶದ ರಕ್ಷಣೆ ಅಂತ ಬಂದಾಗ ಪ್ರತಿಯೊಬ್ಬರು ಕೂಡ ಒಗ್ಗಟ್ಟಾಗಿ ಇರಬೇಕಾಗತ್ತೆ. ಅಲ್ಲೇ ಅಲ್ಲೇ ಒಂದು ರೀತಿ ಡಿವೈಡ್ ಮಾಡೋದು ಸರಿಯಲ್ಲ ಅನ್ನೋ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇದೆ. Pratap Simha ಅವರ ಹೇಳಿಕೆಗೆ ಸಪೋರ್ಟ್ ಎಷ್ಟು ಸಿಗ್ತಾ ಇದೆಯೋ ಅಷ್ಟೇ ಅವರ ಹೇಳಿಕೆಗಳಿಗೆ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಸೊ ನೋಡೋಣ ಇನ್ನೂ ಇದು ಯಾವ ಮಟ್ಟಕ್ಕೆ ಹೋಗಿ ತಲುಪುತ್ತೆ ಅಂತ. ಯಾಕೆಂದ್ರೆ ಜನ ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಯಾರೋ ನಾಯಕ, ಅವ್ರ ಫಾಲೋವರ್ಸ್ ಯಾರೇ ಇರಬಹುದು, ಅವ್ರು ಕೊಡುವಂಥ ಹೇಳಿಕೆಗಳು ತಪ್ಪಾ ಸರಿನಾ, ಅದು ಇಂಪ್ಲಿಮೆಂಟ್ ಆದ್ರೆ, ಅಂದ್ರೆ ಅವ್ರ ಹೇಳಿಕೆಯಂತೆ ಯಾರಾದ್ರೂ ನಡ್ಕೊಳಕ್ ಹೋದ್ರೆ ಏನ್ ಎಫೆಕ್ಟ್ ಆಗಬಹುದು, ಅದರ ರಿಸಲ್ಟ್ ಏನು ಅಂತ ಕೂಡ ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ.
ನಮ್ಮ ದೇಶದಲ್ಲಿ ಇದ್ಕೊಂಡು ಪಾಕಿಸ್ತಾನದ ಧ್ವಜ ಹಾರಿಸ್ತಾರೆ ಅಂದ್ರೆ ಅದಕ್ಕೆ ನಾವು ಸಪೋರ್ಟ್ ಮಾಡ್ತಿದೀವಿ ಅಂತಲ್ಲ, ಅದಕ್ಕೆ ವಿರೋಧ ಮಾಡೋಣ. ಪ್ಯಾಲೆಸ್ಟೈನ್ ಧ್ವಜ ಹಾರಿಸ್ತಾರೆ, ಅದಕ್ಕೂ ನಮ್ಮ ಸಪೋರ್ಟ್ ಇದೆ ಅಂತಲ್ಲ. ಅಂದ್ರೆ ಈ ಧಾರ್ಮಿಕ ಆಚರಣೆಗಳಲ್ಲಿ ಈ ಥರ ಧರ್ಮ ವಿರೋಧಿ ಆಗಿರಬಹುದು, ರಾಷ್ಟ್ರ ವಿರೋಧಿ ಚಟುವಟಿಕೆಗಳೇನೇ ಬಂದರೂ ಕೂಡ ಅದನ್ನ ವಿರೋಧಿಸಬೇಕು. ಆದ್ರೆ ಅದನ್ನ ವಿರೋಧಿಸೋ ಭರದಲ್ಲಿ ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡಿಕೊಂಡು ಇಡೀ ಸಮುದಾಯವೇ ಅಪರಾಧಿ ಕೃತ್ಯಗಳಲ್ಲಿ ತೊಡಕೊಂಡಿದೆ, ಸರಿಯಲ್ಲ ಅಂತ ಖಂಡಿಸೋದು ಕೂಡ ಅಷ್ಟೇ ತಪ್ಪಾಗತ್ತೆ. ಹಾಗೇನೆ ಸರ್ಕಾರ ಕೂಡ ಇಂಥವ್ರಿಗೆ ಕುಮ್ಮಕ್ಕು ಕೊಡೋದನ್ನ ನಾವು ಖಂಡಿತ ಇಲ್ಲಿ ವಿರೋಧ ಮಾಡಲೇಬೇಕು. ಯಾಕಂದ್ರೆ ಕಲ್ಲು ತೂರಾಟ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರನ್ನ ಅರೆಸ್ಟ್ ಮಾಡಿ ಅವರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಂಡು ಕಠಿಣ ಶಿಕ್ಷೆ ಅಂತ ಆದ್ರೆ ಈ ತರ ರಾಜಕೀಯ ನಾಯಕರಿಗೂ ಕೂಡ ಪ್ರಚೋದನಾಕಾರಿ ಹೇಳಿಕೆಗಳನ್ನ ಕೊಡುವಂತ ಸಂದರ್ಭ ಕೂಡ ಕ್ರಿಯೇಟ್ ಆಗೋದಿಲ್ಲ. ಸೊ ಸರ್ಕಾರ ಕೂಡ ಇದನ್ನ ಗಂಭೀರವಾಗಿ ಪರಿಗಣಿಸಿ ಇಲ್ಲಿ ಯಾವುದೋ ಒಂದು ಧರ್ಮದ ಪರವಾಗಿ, ಜಾತಿಯ ಪರವಾಗಿ, ಒಂದು ಸಮುದಾಯದ ಪರವಾಗಿ ಓಲೈಕೆ ಮಾಡೋದನ್ನ ಬಿಟ್ಟು ತಪ್ಪಿತಸ್ಥರು ಅಂತಷ್ಟೇ ಕನ್ಸಿಡರ್ ಮಾಡಿ ಅವರ ವಿರುದ್ಧ ಒಂದು ಸ್ಟ್ರಿಕ್ಟ್ ಆಕ್ಷನ್ ಅಂತ ತೆಗೆದುಕೊಂಡ್ರೆ ಹೀಗೆ ರಾಜಕೀಯ ನಾಯಕರು ಕೂಡ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ಧರ್ಮದ ಹೆಸರಿನಲ್ಲಿ, Hindutva ದ ಹೆಸರಲ್ಲಿ ಏನೇನೋ ಹೇಳಿಕೆಗಳನ್ನ ಕೊಡೋದು ಕೂಡ ಸ್ಟಾಪ್ ಆಗುತ್ತೆ. ಹಾಗೇನೆ ರಾಜಕೀಯ ನಾಯಕರು ಕೂಡ ಯೋಚನೆ ಮಾಡಬೇಕಾಗತ್ತೆ. ಈಗೇನೋ ಬರ್ತಾರೆ, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಕೆಲವು ಮೀಡಿಯಾಗಳ ಮುಂದೆ ತಮ್ಮ ಅನಿಸಿಕೆ, ಅಭಿಪ್ರಾಯ ಅಂತ ಹೇಳ್ತಾ ಸಮಾಜದಲ್ಲಿ ಸಮುದಾಯಗಳ ಮಧ್ಯೆ ತಂದಿಡೋ ಕೆಲಸವನ್ನ ಮಾಡೋದನ್ನ ನಿಲ್ಲಿಸಬೇಕು. ಅವ್ರು ಕೊಡೋ ಹೇಳಿಕೆಗಳನ್ನ ಕೇಳ್ಕೊಂಡು ಅವರ ಬೆಂಬಲಿಗರೋ ಅಥವಾ ಅಭಿಮಾನಿಗಳೋ ಅಥವಾ ಕಾರ್ಯಕರ್ತರೇ ಆಗಿರ್ಬೋದು, ಯಾವುದೇ ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಯಾವುದೋ ಗಲಾಟೆಗಳಲ್ಲಿ ತೊಡಕೊಂಡು ಅವ್ರು ಬಲಿಯಾಗಬೇಕಾಗತ್ತೆ. ಯಾಕಂದ್ರೆ ಈ ಥರದ ಒಂದು ಗಲಾಟೆಗಳು, ಸಂಘರ್ಷಗಳು ಆದಾಗೆಲ್ಲ ಅಮಾಯಕರೇ, ಸಣ್ಣ ಪುಟ್ಟ ಕಾರ್ಯಕರ್ತರೇ ಬಲಿಯಾಗಿರೋದು ಹೆಚ್ಚು. ಅಂಥದ್ದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬಾರ್ದು ಅಂತಂದ್ರೆ ಜನಪ್ರತಿನಿಧಿಗಳು ಅನ್ನಿಸ್ಕೊಂಡಿರೋರು, ರಾಜಕೀಯ ನಾಯಕರೆಲ್ಲರೂ ಯೋಚನೆ ಮಾಡಿ ವಿವೇಚನೆಯನ್ನ ಇಟ್ಕೊಂಡು ಮಾತನಾಡಬೇಕು.
ಸೊ ನಿಮಗೇನು ಅನ್ಸುತ್ತೆ, Hindu ಮುಸ್ಲಿಂ ಅನ್ನುವಂತಹ ಒಂದು ಸಪ್ರೇಷನ್ ಏನು ಅನ್ನುವಂಥ ನಡೀತಾ ಇದೆ, ಆ ಥರದ್ದು ಥಾಟ್ಸ್, ಕೆಲವೊಂದು ನಾಯಕರ ಹೇಳಿಕೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನು ಅನ್ಸುತ್ತೆ? ಜೊತೆಗೆ ಈ ನಾಯಕರು ಕೊಡ್ತಾ ಇರುವಂಥ ಹೇಳಿಕೆಗಳ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.